ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my channel and welcome to another vlog. ಈ ವಿಡಿಯೋ ಏನಪ್ಪಾ ಅಂದ್ರೆ, ನಾವು ಇವತ್ತು christmas tree ಇಡ್ತಾ ಇದೀವಿ. This christmas tree have seen Ariadna grow. So ಅವಳು ಇನ್ನ ಒನ್ ಇಯರ್, ಅವಳಿಗೆ ಜಾನ್ವರಿ ಒನ್ ಇಯರ್ ಆಗುತ್ತೆ. ಸೊ ಡಿಸೆಂಬರ್ ಇಂದ ನಾವು ಸ್ಟಾರ್ಟ್ ಮಾಡಿದೀವಿ. So this is her fourth Christmas. So ಈ christmas tree ನೇ ನಾವು ನಾಲ್ಕು ವರ್ಷನೂ ಯೂಸ್ ಮಾಡಿರೋದು. ಇದು ಒಂಥರ ಸ್ನೋ ತರ ಇದೆ, ಗ್ರೀನ್ ಅಂಡ್ ವೈಟ್. ನೀವು ನೋಡ್ತಾ ಇರ್ಬೋದು, ಮೇಲ್ಗಡೆ ಸ್ನೋ ಇದೆ. ಆ, ನಾನು ಲಾಸ್ಟ್ ಇಯರ್ ಕೂಡ ವಿಡಿಯೋ ಹಾಕಿದ್ದೀನಿ. ಅರಿಯಾದ್ನ ಇನ್ನ ಚಿಕ್ಕೋಳಿದ್ಲು. ಬೇಕಿದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಆ ವಿಡಿಯೋನು ಹಾಕ್ತೀನಿ. ಸೆ- ಏನಿಲ್ಲ, ಸೇಮ್ ಸೇಮ್ ಡೆಕೋರೇಷನ್. ಸೊ ಇಂಟ್ರೆಸ್ಟ್ ಇದ್ರೆ ಹೋಗಿ ಚೆಕ್ ಮಾಡಿ ನೋಡಿ. ಈ ರೀತಿ ಮೂರ್ ಪೀಸಲ್ಲಿ ಬರುತ್ತೆ. ಈ ತರ ಒಂದು ಸ್ಟ್ಯಾಂಡ್ ಕೂಡ ಇರುತ್ತೆ. ಸೊ ನಾವು ಫಸ್ಟ್ ಪೀಸ್ ಇದು, ಇದನ್ನ ಹಾಕ್ಬಿಟ್ಟು ಈ ರೀತಿ ಸ್ಕ್ರೂನ ಲೂಸನ್ ಮಾಡಬೇಕು, ಸೊ that ಅದು ಇವು ಒಳಗಡೆ ಹೋಗುತ್ತೆ. ಆ, ಆಮೇಲೆ ಈ ಸ್ಕ್ರೂನ ಟೈಟ್ ಮಾಡಬೇಕು. ಓಕೆ, ಸೊ ಇದನ್ನ ಈ ರೀತಿ ಇರುತ್ತಲ್ವಾ, ಸೊ ಇದನ್ನ ನಾವು ಸ್ಪ್ರೆಡ್ ಮಾಡ್ಕೋಬಹುದು. ನಾನು ನೆಕ್ಸ್ಟ್ ಇದನ್ನ ಹಾಕ್ತಾ ಇದ್ದೀನಿ. ಸೊ ಇಲ್ಲಿ ಈ ಪೋಲ್ ಇರುತ್ತಲ್ಲ, ಸೊ ಪೋಲ್ ಒಳಗಡೆ ನಾವು ಜಸ್ಟ್ ಈ ರೀತಿ ಫಿಕ್ಸ್ ಮಾಡಬೇಕು. ನೆಕ್ಸ್ಟ್ ಬಂದು ಲಾಸ್ಟ್, ಇದು ಲಾಸ್ಟ್ ಪೀಸ್, ಇದು ಚಿಕ್ಕದಿದೆ. ಸೊ ಇದನ್ನ ಈ ರೀತಿ ಹಾಕೋದು. ಸೊ ನಮಗೆ ಎಷ್ಟು ಬೇಕೋ ಅಷ್ಟು ನಾವು ಸ್ಪ್ರೆಡ್ ಮಾಡ್ಕೋಬಹುದು ಇದನ್ನ. ಓಕೆ, ಸೊ ಇದು ಇವಾಗ ನಾನು ಸ್ವಲ್ಪ ಸ್ಪ್ರೆಡ್ ಮಾಡ್ತೀನಿ. ನಂತರ ಅದನ್ನ ಇಡೋದಕ್ಕೆ ಕೆಳಗಡೆ ಮ್ಯಾಟ್ ಒಂದು ಬೇಕು, ಅದು ಕೂಡ ನಾನು ತಗೊಂಡ್ ಬರ್ತೀನಿ. ಇವಾಗ ಆಲ್ಮೋಸ್ಟ್ ನಾನು ಈ ರೀತಿ ಸ್ಪ್ರೆಡ್ ಮಾಡಿದೀನಿ. ಸೆಕೆಂಡ್ ಸ್ಟೆಪ್ ಬಂದು ಇದಕ್ಕೆ ಲೈಟ್ ಹಾಕ್ಬೇಕು. ಲೈಟ್, ಸೊ ಲೈಟ್ ಹಾಕಿದ ನಂತರ ಇಲ್ಲಿ christmas ಆರ್ನಮೆಂಟ್ಸ್ ಇದೆ. ಫೋರ್ ಇಯರ್ಸ್ ಇಂದ ಕಲೆಕ್ಟ್ ಮಾಡಿರೋ ಆರ್ನಮೆಂಟ್ಸ್. ಸೊ ಅದನ್ನ ಆಮೇಲೆ ಹಾಕ್ತೀನಿ. ಫಸ್ಟ್ ಇವಾಗ ಲೈಟ್ಸ್ ಹಾಕೋಣ. ನೋಡಿ, ಈ ತರ ಹಿಂಗೆ ಹಿಂಗಿರುತ್ತೆ ರಿಂಗು. ಸೊ ರಿಂಗ್ ಸುತ್ತಲೂ ಈ ತರ ಲೈಟಿನ ಸರ ಇರುತ್ತೆ. ಸೊ ನಾವ್ ಈ ರಿಂಗ್ ನ ಹಿಂಗೆ ಒಳಗಡೆ ಹಾಕ್ಬಿಟ್ಟು ಈ ಲೈಟ್ ಸರಗಳನ್ನ ಸುತ್ತಲೂ ಸ್ಪ್ರೆಡ್ ಮಾಡ್ಕೋಬೇಕು.
Where we supposed
ಇವಾಗ ಲೈಟ್ಸ್ ಹಾಕಿದೀವಿ. ಆಕ್ಚುಲಿ ಲೈಟ್ಸ್ ಹಾಕಿದ್ಮೇಲೆ ಈ ರೀತಿ ಇದು ಸಿಗುತ್ತೆ. ಸೊ ಇದನ್ನ ಹಾಕ್ಬೇಕು ನಾವು. ಬಟ್ ಇದೆಲ್ಲ ಹೋಗ್ಬಿಟ್ಟಿದೆ, ನಂಗೆ ಗೊತ್ತಿಲ್ಲ ಬಾಕ್ಸ್ ಅಲ್ಲಿ ಇದೆ ಅಂತ ನಾನ್ ಅನ್ಕೊಂಡಿದ್ದೆ. ಬಟ್ ಅದೆಲ್ಲ ಲಾಸ್ಟ್ ಇಯರ್ ಹಾಳಾಗ್ಬಿಟ್ಟಿದೆ. ನಾವು ಹೊಸ ತಗೋಬೇಕಿತ್ತು, ನೋಡ್ಕೊಂಡಿಲ್ಲ. ನೋಡಿ, ಇದು ಈ ರೀತಿ ಫುಲ್ ಒಂದು ಶೀಟ್ ಸಿಗುತ್ತೆ. ಅದನ್ನ ನಾವು ರೋಲ್ ಮಾಡ್ಬೇಕು.
ಈ ತರ ಯಾವ ಕಲರ್ ಬೇಕಾದ್ರೂ ಸಿಗುತ್ತೆ. ಅದಾದ ನಂತರ ಕೆಲವೊಂದು ಆರ್ನಮೆಂಟ್ಸ್ ಇದೆ. ಸ್ಟಾರ್ ಸ್ಟಾರ್ ಹಾಕೋಣ ಮೇಲ್ಗಡೆ ಒಂದು ಹಾಕೋಣ.
Okay.
ನೋಡಿ, ಸ್ಟಾರ್ ಹಾಕಾಯ್ತು. ಆಮೇಲೆ ಅರಿಯಾನ ಆಲ್ರೆಡಿ ನೋಡಿ ಆರ್ನಮೆಂಟ್ಸ್ ಹಾಕ್ತಾ ಇದ್ದಾಳೆ. ಇದೆಲ್ಲ ಹಳೇದು ತಗೋರಿ. ಬಾಲ್ಸ್ ಇದೆ ಸಿಲ್ವರು. ಅರಿಯಾನ ತಗೋ ಹಾಕು.
I
ಎಲ್ಲೆಲ್ಲಿ ಖಾಲಿ ಖಾಲಿ ಇದೆಯೋ ಅಲ್ಲೆಲ್ಲ ಈ ರೀತಿ ಹಾಕ್ತಾ ಇದೀವಿ. ಅರಿಯಾನ ಹುಷಾರು, ಬೀಳಿಸ್ಬೇಡ. ಓಕೆ, ಆಮೇಲೆ ನೋಡಿ ಈ ಸೈಜು ಕೂಡ ಇದೆ, ಕಲರ್ ಕಲರು. ನಂತರ ಈ ತರ ಗ್ಲೋಬ್ ಬಿಗ್ ಸೈಜ್ ಕೂಡ ಇದೆ. ಸೊ ಇದನ್ನೆಲ್ಲ ಇವಾಗ ಹಾಕ್ತಾ ಇದೀವಿ. ಸೊ ಎಲ್ಲೆಲ್ಲಿ ಎಂಟಿ ಎಂಟಿ ಇರುತ್ತೋ ಅಲ್ಲೆಲ್ಲ ಈ ರೀತಿ ಹಾಕ್ಬಿಟ್ಟು ಕವರ್ ಮಾಡಬೇಕು, just to make this tree beautiful. Every year ಅವಳ ಕೈಯಿಂದ ಒಂದು ಹೊಸ ಆರ್ನಮೆಂಟ್ ನಾನು ಹಾಕ್ಸ್ತೀನಿ. ಇದು ನೀವು ನೋಡ್ತಾ ಇರ್ಬೋದು ಟ್ವೆಂಟಿ ಟ್ವೆಂಟಿ ಒಂದು, ಇದು ಫಸ್ಟ್ ಫಸ್ಟ್ ಇಯರ್ದು ಅವಳದು. ಹಾಕು ಬಂಗಾರ ಇದು. ಓಕೆ ಹಾಕು.
yes.
ನಾನು Second ಇಲ್ಲ ಹಾಕಿಲ್ಲ ಅಲ್ಲ ಹಾಕ್ತೀಯಾ?
Yeah. Ellie,
ಓಕೆ, ಇದು ಬಂದು ಟ್ವೆಂಟಿ ತೋರ್ಸು, ಅಲ್ಲಿ ತೋರ್ಸು. ಇದು ಬಂದು ಟ್ವೆಂಟಿ ಟ್ವೆಂಟಿ ಟೂದು. ಇಲ್ಲಿ ನಾನು ಆಕ್ಚುಲಿ ಪೇಂಟ್ ಅಲ್ಲಿ ಬರ್ದಿದ್ದೀನಿ ಟ್ವೆಂಟಿ ಟ್ವೆಂಟಿ ಟೂ ಅರಿಯಾದ್ನ ಅಂತ. ಅದರಲ್ಲೂ ಕೂಡ ಟ್ವೆಂಟಿ ಟ್ವೆಂಟಿ ಒನ್ ಅಂತ ಬರ್ದಿದ್ದೀನಿ. ಹೋದ ವರ್ಷದ್ದು ಟ್ವೆಂಟಿ ಟ್ವೆಂಟಿ ತ್ರೀ ಇಲ್ಲಿ ಎ ಅಂತ ಬರ್ದಿದ್ದೀನಿ. ಹಾರ್ಸ್ ತಗೋ ಅರಿಯಾದ್ನ ಹಾಕಿದ್ದು ಹಾರ್ಸ್. ಸೊ ಈ ವರ್ಷ ನಾನು ಇದನ್ನ ತಗೊಂಡ್ ಬಂದೆ. ಇದು ಆಕ್ಚುಲಿ ಇಲ್ಲಿ ಫೋಟೋ ಫೋಟೋನು ಹಾಕ್ಬೋದು. ನಾನು ಫೋಟೋ ಹಾಕಿಲ್ಲ, ಅರಿಯಾದ್ನ ಟ್ವೆಂಟಿ ಟ್ವೆಂಟಿ ಫೋರ್ ಅಂತ ಹಾಕಿದೀನಿ, ಸ್ನೋ ಫ್ಲೆಕ್ಸ್ ತರ. ಸೊ ಗಟ್ಟಿ ಇದೆ, ಚೆನ್ನಾಗಿದೆ, ಒಡೆದೋಗಲ್ಲ ಅಂದ್ಬಿಟ್ಟು ತಗೋ ಈ ವರ್ಷ ಹಾಕು. ಈ ವರ್ಷದ ಅವಳ ಹತ್ರ ಹಾಕ್ಸ್ತಾ ಇದ್ದೀನಿ. ಹ್ಮ್ ತೋರ್ಸ್ ತೋರ್ಸ್ಬಿಟ್ಟು ಹಾಕ್ಸು, ತೋರ್ಸ್ಬಿಟ್ಟು. ಹ್ಮ್ ಹಾಕಿಲ್ಲ, ಇಲ್ಲ ಹಾಕಿಲ್ಲ, ಇಲ್ಲಿ ಇಲ್ಲ ಹಾಕು ಪುಟ್ಟ,
I
ಇಲ್ಲಿ ಹಾಕಪ್ಪ, ಚೆನ್ನಾಗಿ ಕಾಣಿಸುತ್ತೆ. ತೋರ್ಸು. ಸೊ ಈ ವರ್ಷದ್ದು ಅವಳದಿದು ಸ್ಟಾರ್ಸ್, ಗೋಲ್ಡ್ ಅಂಡ್ ಸಿಲ್ವರ್ ಸ್ಟಾರ್ಸ್ಗಳಿದೆ. ಸೊ ಇದನ್ನೆಲ್ಲಾನು ಇವಾಗ ರ್ಯಾಂಡಮ್ ಆಗಿ ಹಾಕೋಣ.
Where are you putting?
ತಗೋಬಾಗಲ್ಕು ಸ್ಟಾರ್ಸ್ ಹಾಕು.
Now to bum bum.
ಕೆಲವೊಂದು ಇದು ಇದೆ, ಇದು ಕೂಡ ಹಾಕ್ತಾ ಇದ್ದೀವಿ. ಈ ತರ ಟೇಪ್ಸ್ ನಾನು ತಗೊಂಡಿದ್ದೆ, ಒಂದು ರೋಲ್ ಫುಲ್ ಬರುತ್ತೆ. ಇದನ್ನ ಸ್ವರ್ಲ್ ಮಾಡ್ಬಿಟ್ಟು ಹಾಕ್ಬೋದು. ಸೊ ಈ ರೀತಿ ನೋಡಿ, ಜಸ್ಟ್ ರ್ಯಾಂಡಮ್ ಆಗಿ ಚೆನ್ನಾಗಿ ಕಾಣಿಸುತ್ತೆ.
ನಾನು ಓದಿದ್ದು ಎಲ್ ಕೆ ಜಿಯಿಂದ ಟೆಂತ್ ವರ್ಗೂ ಓದಿದ್ದು ಕ್ರಿಶ್ಚಿಯನ್ ಸ್ಕೂಲಲ್ಲಿ. ಸೊ ಹಾಗಾಗಿ ನನಗೆ ಈ ರೀತಿ ಕ್ರಿಸ್ಮಸ್ ಟೈಮಲ್ಲಿ ನಮ್ಮ ಸ್ಕೂಲಲ್ಲೆಲ್ಲ ಎಲ್ಲ ಡೆಕೋರೇಷನ್ ಮಾಡ್ಬಿಟ್ಟು ಏಸು ಕ್ರಿಸ್ತನೆಲ್ಲ ಇಡ್ತಾ ಇದ್ರು. ಅದು ನನಗೆ ತುಂಬಾ ಇಷ್ಟ ಆಗ್ತಾ ಇತ್ತು. ಸೊ ನಾನು ಕೂಡ ಮನೆಯಲ್ಲೇ ಬಂದ್ಬಿಟ್ಟು ಆ ರೀತಿ ಎಲ್ಲ ಇಡ್ತಾ ಇದ್ದೆ. ಇಟ್ಬಿಟ್ಟು ಕೇಕ್ ಎಲ್ಲ ಕಟ್ ಮಾಡ್ತಾ ಇದ್ವಿ. ಸೊ ಹಾಗಾಗಿ ನನಗೆ ಈ ರೀತಿ ಕ್ರಿಸ್ಮಸ್ ಸೆಲೆಬ್ರೇಷನ್ ಮಾಡಕ್ಕೆ, ಅಂದ್ರೆ ಸೆಲೆಬ್ರೇಷನ್ ಅಂದ್ರೆ ಈ ರೀತಿ ಡೆಕೋರೇಷನ್ ಎಲ್ಲ ಮಾಡಕ್ಕೆ ತುಂಬಾ ಇಷ್ಟ. ಆಮೇಲೆ ಈ ವಿಂಟರ್ ಟೈಮ್ ಅಲ್ಲಿ ಫುಲ್ ಆಚೆ ಡಿಪ್ರೆಸಿಂಗ್ ವೆದರ್ ಇರುತ್ತೆ. ಸೊ ಈ ತರ ಟೈಮಲ್ಲಿ ಈ ರೀತಿ ಎಲ್ಲ ಲೈಟ್ಸ್ ಹಾಕಿ ಡೆಕೋರೇಷನ್ ಮಾಡಿದ್ರೆ ಏನೋ ಒಂಥರ ಬ್ರೈಟ್ನಿಂಗ್ ಫೀಲ್ ಆಗುತ್ತೆ.
I what I put in the door. Mama, what I put in the door.
ಡೋರ್ಗೆ ಹಾಕ್ತೀಯಾ?
Merry Christmas, Merry Christmas, Merry Christmas.
ಹ್ಮ್ ಇಡು ಸ್ಯಾಂಟಾ ಕ್ಲಾಸ್ ಇಡು ಅರಿ ಅದನ್ನ.
Papa.
ಇಲ್ಲಿ ಇಡು ಅರಿ ಅದನ್ನ christmas tree ಹತ್ರ ನಿನಗೆ ಗಿಫ್ಟ್. ಸೊ ಒಂದ್ ಈ ರೀತಿ ಸ್ಯಾಂಟಾ ಫೇಸ್ ಇದೆ. ಸೊ ಅದನ್ನ ಕೂಡ ನಾವ್ ಇಲ್ಲಿ ಇಡ್ತಾ ಇದೀವಿ. ಆಕ್ಚುಲಿ ಈ ಕಡೆ ತಿರುಗ್ಬೋದು ಬಂಗಾರ. ಆಕ್ಚುಲಿ christmas tree ಕೆಳಗಡೆ ಸುಮ್ಮನೆ ರ್ಯಾಂಡಮ್ ಆಗಿ ಗಿಫ್ಟ್ ಬಾಕ್ಸ್ ತರ ಮಾಡಿ ಇಡಬೇಕು. ಸೊ ಅದನ್ನ ಕೂಡ ನಾನು ಮಾಡಿ ಇಡ್ತೀನಿ. ಆಮೇಲೆ ಟ್ವೆಂಟಿ ಫಿಫ್ತ್ ಸ್ಯಾಂಟಾ ಕ್ಲಾಸ್ ಅರಿಯಾದ್ನಾಗೆ ಒಂದು ಗಿಫ್ಟ್ ಇಡ್ತಾರೆ. ಏನ್ ಬೇಕು ಅರಿಯಾದ್ನ? ಸೊ ಇಲ್ಲಿ ವಾಡಿಕೆ ಏನು ಅಂದ್ರೆ ಟ್ವೆಂಟಿ ಫೋರ್ತ್ ನೈಟ್ ಮಕ್ಕಳು christmas tree ಹತ್ರ ಬಂದ್ಬಿಟ್ಟು ಅವ್ರಿಗೆ ಏನ್ ಬೇಕು ಅಂತ ವಿಶಸ್ ಕೇಳ್ತಾರೆ. So twenty fifth Santa Claus ಬಂದು ಗಿಫ್ಟ್ ಇಡ್ತಾರೆ ಅಂದ್ಬಿಟ್ಟು ಪೇರೆಂಟ್ಸ್ ಗಿಫ್ಟ್ ಇಡ್ತಾರೆ. ಸೊ ಅದು ಇಲ್ಲಿ ರಿಚುವಲ್ಸ್. ಸೊ ಅದನ್ನ ಕೂಡ ನಾವು ಫಾಲೋ ಮಾಡ್ತಾ ಇದೀವಿ. ಎವ್ರಿ ಇಯರ್ ಅವಳಿಗೊಂದು ಗಿಫ್ಟ್ ಇಡ್ತೀವಿ. ಸೊ ಈ ಇಯರ್ ಕೂಡ ಅವಳಿಗೆ ಕ್ರಿಸ್ಮಸ್ ಗಿಫ್ಟ್ ಸಿಗುತ್ತೆ. ಇದು ನಮ್ಮ ಈ ವರ್ಷದ christmas tree. ಹೇಗನ್ಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Merry Christmas and happy new year in advance. Bye bye bye.
Bye. Tattoo now.